ಸರ್ ಇಂದು ನಮ್ಮ ತಾಲೂಕಿನ ಶಾಸಕರಾದ ರವರಿಗೆ ಈ ಒಂದು ಋಷಭಾವತಿ ನೀರನ್ನು ನಮ್ಮ ತಾಲೂಕಿಗೆ ಹಂತದ ಶುದ್ಧೀಕರಣವಾಗಿ ಹರಿಸಿದರೆ ಸಾಕಷ್ಟು ಸಮಸ್ಯೆಗಳಿಗೆ ಕಾರಣವಾಗಿ ಸಾಂಕ್ರಾಮಿಕ ರೋಗಗಳು ಹರಡಿ ದನಕರುಗಳಿಗೆ ನೀರಿಲ್ದಂಗೆ ಕುಡಿಯಲಿಕ್ಕೆ ನೀರಿರಕ್ಕಿಲ್ಲ ಬೆಳೆಗಳಿಗೆ ನೀರಿಲ್ದಂಗಾಗಿ ತುಂಬ ತೊಂದರೆ ಆಗ್ತದೆ ಆದ್ದರಿಂದ ದಯಮಾಡಿ ಈ ಯೋಜನೆಯನ್ನು ರದ್ದುಗೊಳಿಸಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾವು ಮನವಿ ಪತ್ರ ಇವತ್ತು ನಮ್ಮ ಆ ಕಾರ್ಯದರ್ಶಿ ಅವರು ನಾವು ಸೇರಿ ಎಲ್ಲ ನಮ್ಮ ತಾಲೂಕಿನ ಹಿತೈಷಿಗಳು ಅವರು ನಮ್ಮ ಕಾಲದ ಇದು ಯೋಜನೆ ಅಲ್ಲ ಇದನ್ನು ಹಿಂದಿನ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸರ್ಕಾರದ ಕೂಸಿದು ಅದಕ್ಕೋಸ್ಕರವಾಗಿ ನಾನು ಏನು ಮಾಡೋಕ್ಕಾಗೋದಿಲ್ಲ ಅಂತೇಳಿರು ಆಯಿತು ಯಾವುದು ಹಿಂದಿನ ಸರ್ಕಾರ ಮಾಡಿದ ತಪ್ಪು ತಪ್ಪು ಆ ತಾಲೂಕಿಗೆ ಒಳ್ಳೇದು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾವು ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ ಅದಕ್ಕೆ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿ ನಾನು ಯಾವುದೇ ಕಾರಣಕ್ಕೂ ಮೂರನೇ ಹಂತದ ಶುದ್ಧೀಕರಣ ಆಗಬೇಕು ಅದಾದ ನಂತರ ನೀರು ಬಿಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸ ಬೆಳಗಾಂ ಸದನದಲ್ಲೂ ನಾನು ಒತ್ತಾಯ ಮಾಡ್ತೀನಿ ಸರ್ಕಾರದ ಜೊತೆ ಮಾತಾಡ್ತೀನಿ ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ಅನಾಹುತ ಆಗಲಿಕ್ಕೆ ನಮ್ಮ ತಾಲೂಕಿಗೆ ಬಿಡೋದಿಲ್ಲ ಈಗ ಆಗಿರ್ತಕ್ಕಂಥ ಪೈಪ್ಲೈನ್ಗಳಿಂದ ಎತ್ತಿನ ಹೊಳೆ ಹಾಗೂ ಇತರೆ ಮಾರ್ಗ ಮೂಲಗಳಿಂದ ನೀರನ್ನು ಹರಿಸಿ ಹೇಮಾವತಿ ಮತ್ತು ಎತ್ತಿನ ಹೊಳೆಯಿಂದ ಹಾಗೂ ಕಾವೇರಿ ನೀರನ್ನು ನೆಲಮಂಗಲ ತಾಲೂಕಿಗೆ ಇದೇ ಕೊಳವೆ ಮೂಲಕ ಹರಿಸೋಕ್ಕೆ ವ್ಯವಸ್ಥೆ ಮಾಡ್ತೀನಿ ಹಾಗಾಗಿ ಈಗ ಬಂದಿರತಕ್ಕಂಥ ಪೈಪ್ಲೈನ್ ಕೆಲಸಕ್ಕೆ ಅಡ್ಡಿಪಡಿಸ್ಬೇಡಿ ಮೂರನೇ ಹಂತದ ಶುದ್ಧೀಕರಣ ಆಗದೆ ನಾವು ಹೋರಾಟ ಮಾಡ್ತೀನಿ ನಾನು ಅದರ ವಿರುದ್ಧವಾಗಿ ಮೂರನೇ ಹಂತದ ಶುದ್ಧೀಕರಣಕ್ಕೆ ಅಂತ ಹೇಳಿ ಇವತ್ತು ನಮ್ಮ ಶಾಸಕರು ಭರವಸೆ ನೀಡಿದ್ದಾರೆ